ಏ
ರೀ ಹೇಳ್ರಿ ಯಾಕ?
ನಿನಗ ಏನಾಗ ಮಟ್ಟ ಮಗ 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 ತಿಳಿದಿದ್ದು ನನ್ನ ಮ್ಯಾಲ ತೀರ್ಸ್ಕೊಂಡಿಪ್ಪ.
ಮಾಮ ಏನ್ ನಾ ಏನ್ ಮಾಡಿದನ?
ಮಾಡಿದ್ರೆ ಅನ್ನಕೇನೋ ಎರಡು ಸತ್ತಿರಾವ ನೀ ಇಲ್ಲಿ ನಮ್ಮಲ್ಲಿ.
ನಾನು ತಂದ್ ಇಟ್ಕೊಂಡಿ ನಿನ್ನ ಆಸ್ತಿ ಎಲ್ಲ ನಂದಲ್ಲ, ನಾ ಇಲ್ಲೇ ಇರಾವ್ ನಿನ್ನ ಮನ್ಯಾಗನ.
ಏ ಆಸ್ತಿ ಹಂಗ ನಂದು ಆಕೈತೋ, ನಮ್ಮ ಅಣ್ಣನ ಮಕ್ಳಿಗೆ ಮಾಡ್ತಾನ
ನೋಡ್ರಿ, ನಾನ್ ನಿಮಗ ಅವಾಗ ಹೇಳ್ರಿ ಅಲ್ಲಿ ಮಾತಾಡತ್ತಾರತ್ ಹೇಳಿ.
ಹ್ಮ್
ಮನುಷ್ಯ. ಇರೋಳ್ಳಿ ತಿಳ್ಕೊಬೇಕ. ಇವ್ರು ಹಿಡ್ದು ತಂದಾರು, ನಾನು ಸಣ್ಣ ಸಣ್ಣಾಗಿರ್ತಿಂದ ಜೋಪಾನ ಮಾಡಿದಾರು. ಇಟ್ಟೆಲ್ಲ ಮಾಡ್ರು ನಾವು ಇನ್ನ ಇಲ್ಲಿ ಅದು ಗೂಗಿ ಹಂಗ ತಿಳ್ಕೊಬೇಕು ಸ್ವಲ್ಪ ಮನುಷ್ಯ. ನೀವೇನ್ ದುನಿಯಾ ಮಾಡಿರು ಇಲ್ಲ, ಆಸ್ತಿ ಎಲ್ಲಾರ ನಮ್ಮ ಅಣ್ಣನ ಮಕ್ಳಿಗೆ ಬರೀ ಅವನ ಎಲ್ಲಾರು ನಿನಗೆ ಬರಿತಾನ ಅಂತ ಏನಾರ ತಿಳ್ಕೊಂಡಿನಿ ಮತ್ತೆ ನೀ ಕನಸು ಮನುಷ್ಯನ ಮರ್ತು ಬಿಡೋದನ್ನ.
ಹ್ಮ್
ಅಲ್ರಿ, ಆಸ್ತಿ ಎಲ್ಲ ಇಲ್ಲೇ ಕೊಡ್ತಾರತ್ತೇಳಿ ನೀವು ಇಲ್ಲೇ ಅದಿರ್ಲ, ನಮ್ಗ ಕೊಡ್ತಾರಂತ.
ಅಲ್ಲ ಮಾಮ, ಏನಾರ ಒಂದಿಟ್ಟು ನನಗೂ ಹಾಕಿ ಅಂತೇಳಿ ನಿನ್ನ ಮನ್ಯಾಗ ಅದನು ಮಾಮ, ನಿನ್ನ ತೊಳೆಯುದು ಬದುಯುದು ಎಲ್ಲ ಮಾಡಾಕತ್ತನ್ನ.
ಏ ನಮ್ಮವ್ರು ನಮ್ಗೆ ಅಕ್ಕಾರ, ಪವನ್ಯಾರ ನಮ್ಗೆ ಅಕ್ಕಾರು, ಹಳ್ಯಾಗಳೇನ್ ನಮ್ಗೆ ಅಕ್ಕಾರು. ಹಳ್ಯಾಗ ಮಾಡೋದು ಮಳಲ ಹುಚ್ಚು ಒಯ್ದು ಎರಡು ಒಂದತ್ತ.
ಏ ಆತ್ ತೋರ್ಪ ಮಾಮ, ಇಟ್ಟು ದಿವ್ಸ ನಾನು ಸಾಕಿದಿಲ್ಲೋ ಸಾಕ, ಮದುವೆನೂ ಮಾಡಿದೀನಿ, ಎಲ್ಲ ಮಾಡಿದಿ. ಇನ್ನು ಮುಂದ ನಿಂದ ನೀ ನೋಡ್ಕೋ, ನಂಬದ್ ನಾವು ನೋಡ್ಕೋತು.
ಮದ್ವಿ ಮಾಡಿದೆ,
ನೀನ ಮಾಡಿದೀವಪ್ಪ ನನ್ನ ಮದ್ವೆ.
ಏಳು ಲಕ್ಷ ರೂಪಾಯಿ ಮದ್ವಿ ಖರ್ಚಾಗೈತೆ. ಕೊಟ್ಟ ದಾಟಬೇಕ ಇಲ್ಲಿ ಗಂಡ ಹೆಂಡತಿ ಕೂಡಿ. ಎಲ್ಲಾರು ಸಣ್ಣಂಗೆ ನಾಟಕ ಹಚ್ಚಿರ್ಬೇಕ ನೀವು.
ಮತ್ ಮಗನ್ಕಿಂತ ಹೆಚ್ಚಂದ್ರಿ.
ಏ ಬಾ, ಮಗನ ಕಿತೆ ಹೆಚ್ಚಂದ್ರ ಏನ? ಮಗನ ಕಿತೆ ಹೆಚ್ಚ ನೋಡೋದಿರ್ತೈತೇನ?
ಏ ಮಾಮ, ಏಳು ಲಕ್ಷ ರೂಪಾಯಿ ಕೊಡ್ಬೇಕಿಲ್ಲೋ ನನಗೆ, ಈಗಂತೂ ಕೊಡಾಕ ಆಗುದಿಲ್ಲಪ್ಪ.
ಹಾ,
ನಿನ್ನ ಹೊಲ್ದಾಗ ದುಡಿದು ಮುಟ್ಟಿಸ್ಕೋತನ ಮುಟ್ಟಿಸ್ಕೋತನ ಅಂದ್ರ ಮುಟ್ಟಿಸ್ಕೋ.
ನಾನು ಹೊಲ್ದಾಗ
ನಾನ್ಕೆ ಕೇಳಿ ರೊಕ್ಕದಾವು, ಹುಟ್ಟಿದಾಗಿಂದ ಇಲ್ಲೇ ತಂದು ಇಟ್ಕೊಂಡಿ ನೀನ.
ಹಂಗಾದ್ರ ಒಂದ್ ಕೆಲಸ ಮಾಡ್ರಿ ನೀವು.
ಹ್ಞೂ ಮಾಮ,
ನಾಳೆ ಇಬ್ಬರು ಗಂಡ ಹೆಂಡತಿ ಗುಡ್ಸಲ ಐತ್ಲ ಹೊಲ್ದಾಗ ಆರ್ ಎಕರೆ ಪಟ್ಟ್ಯಾಗ, ಆ ಆರು ಎಕರೆ ಪೆಟ್ಟ್ಯಾಗ ದುಡದ ಚಾರನೇ ಪಾಲ್ಲೆ ನಮ್ ರೊಕ್ಕ ಮುಟ್ಟಿಸ್ರಿ.
ಹ್ಞೂ ಮಾಮ, ಹ್ಞೂ ಮಾಮ.
ಆ ನಂತರ ನೀವು ಎಲ್ಲಿ ಹೋಗ್ತೀರಿ ಹಾಳಾಗಿ ಹೋಗ್ರಿ.
ಹ್ಞೂ ನೋಡ ಎಂತದ್ ಮಾಡಿಟ್ ನೋಡು ಮಾವ,
ನೋಡ, ನೀ ಮಾವ ಮಾವ ಅಂತಿದ್ದಿ.
ಏನ್ ಅಳಿದು ಕರಿದು ಮಾಡಕ್ ಹೋಗ್ಬ್ಯಾಡ್ರಿ ಇಲ್ಲಿ ನೀವು. ಏನ ಅಳುದು ಕರಿದು ಏನ್ ನಡೆಯಂಗಿಲ್ಲ ಅದ. ಹೋಗ್ರಿ ನಿಮ್ ದಂಧೆಗೆ ನೀವು ಹತ್ಕೋಗ್ರಿ ನೀವು.
ಇಲ್ಗಪ್ಪ.
ಒಂದೀಟ್ರ ಕಣಿಕರ್ ಇರ್ಲೋ ಮಾವ ನಿನಗೆ.
ಯಾಕೆ ಕಣ್ಕರ್ ಇರ್ತೈತೆ? ಏನ್ ನನ್ ಮಗ ನೀನ
ಮಗ ಅಲ್ಲೋಪ, ಅದೇ ಅಂತೇಳಿ ತಂದು ಇಟ್ಕೊಂಡಿಲ್ಲ, ಜೋಪಾನ್ ಮಾಡಿದಿಲ್ಲ ಇಟ್ಟು ದಿವಸ
ತಂದಿಟ್ಕೊಂಡ್ ಇನ್ನ ಮಾಡ ಇನ್ನ ಮಾಡಿ ಜೋಪಾನ ಮಾಡಿನಿಲ್ಲೋ ನೀನ? ಮಾಡಿನೋ ಇಲ್ಲೋ?
ಮತ್ ಮಗ್
ಇಲ್ಲತ್ತೆ ಯಾರು ಹೇಳತ್ತಾರ ಈಗ?
ಮತ್ ನಿನ್ ಹೆಂಡತಿನ ಮಾಡಿನಿಲ್ಲೋ ನಿನಗ?
ಹ್ಞೂ ಮಾಡಿದೀವಪ್ಪ, ಮದ್ವಿ ನೀನ ಮಾಡಿದಿಲ್ಲ,
ಈಗ ನಿಮ್ ಜೀವನ ಸುತ್ತತ್ರ ನಡ್ದೈತಿಲ್ಲೋ?
ನಡ್ದೈತೆ.
ಹಾ, ಏನ್ ಹೋಗ್ರಿ ನೀವು, ನಮ್ಮನ್ನ ಬಿಡ್ರಿ ಸಾಕಿನ್ ನೀವು.
ಎಲ್ಲಂತೂ
ನನ್ನ ಆಸ್ತಿ ಏನಿದ್ರು ನನ್ನ ಅಣ್ಣನ ಮಕ್ಕಳಿಗೆ ಬರೀ ಅವನ. ಎಲ್ಲರ ಹಳ್ಯಾಗ ಬರೀ ಯಾವಕಿನಾರ ಪಾಪ ಎಲ್ಲೇಕಿನ ಕರ್ಕೊಂಬಂದು ನಿನಗೆ ಮಾಡಿ ಈ ಹೆಣ್ಮಗಳ ಹೆಸರಲ್ಲೇ ಬರೀ ನಾನೇನು ಹುಚ್ಚ ಹಿಡ್ದೈತೇನ? ಹೋಗೋ ನೀನು ಹೋಗ್ರಿ. ಹಿಂಗಾಗಿ ಎಲ್ಲಾರ ನಮ್ಮ ಮನಿ ಮುರಿದ್ರೆ ಹೋಗ್ರಿ. ಆರು ಎಕರೆ ಹೊಲ್ದಾಗಿರ್ರಿ, ಅಲ್ಲಿ ಗುಡ್ಸಲ ಐತಿ ನೋಡಲ್ಲಿ, ಇನ್ನಟ್ಟು ಗುಡ್ಸಲ ಬಿಕ್ಕೋರಿ, ಅದನ್ನ ಸೋರ್ತೈತೆ. ಬಿಕ್ಕೊಂದಲ್ಲಿ ಆರಾಮಿರ್ರಿ. ಐದಾರು ವರ್ಷ ಅದನ್ನ ಭೂಮಿ ಮಾಡ್ರಿ. ಚಾರನೇ ಪಾಲ್ಲೆ ಒಂದ್ ಎಮ್ಮಿ ಮಾಡಿ ಕೊಡ್ತನು, ಹಾಲು ತಂದು ಇಲ್ಲಿ ಕೊಡ್ತು ಬರ್ರಿ.
ಆ ಗುಡ್ಲಾಗ ಹಾವು ಅದು ಬರ್ತಾವ ಮಾಮ,
ಎಲ್ಲಿ ಹಾವಿಲ್ಲ ಚೋಳು ಇಲ್ಲ, ನಿಮ್ಕಿತ್ ಕ್ಯಾಟ್ರ ತಾವನ ಹಾವು ಹೋಗ್ರೇನ್ ಹೋಗ್ರಿ.
ರೀ ಅಂಜಿಕ್ ಬರ್ತೈತ್ರಿ ಅಲ್ಲ.
ಲೈಟು ಇಲ್ಲ ಇಲ್ಲಿ.
ಏಪ ಚುಮ್ನಿ ಮೇಲೆ ಬಾಳೆ ಮಾಡಿದವ್ರ ಅದಾರಲ್ಲೋ ಜಗತ್ನ್ಯಾಗ,
ನಾವು ಹಂಗ ಬಾಧೆ ಮಾಡೋಣ
ಹಂಗ ಬಾಳೆ ಮಾಡುದ.
ಬ್ಯಾಡ ತಗೋ ಮಾಮ, ಇನ್ನೊಂದು ತೊಡೆ ದಿವಸ ಇಲ್ಲೇ ಇರ್ತವೆ.
ಬ್ಯಾಡ ಬ್ಯಾಡ ಬೇಡ ಹೋಗ್ರಿ ನೀವು. ಇಲ್ಲಿಂದ ನೀವು ಏನ್ ಮಾಡ್ರಿ, ಇಂದ ನಿಮ್ಮ ಅರಿಬಿ ಪರಿಬಿ ಏನೇನದಾವಲ್ಲ ಕಟ್ಕೋರಿ ಅವನ.
ಯಬ್ಬ, ನಾವು ಹೊರಗಿರ್ತು ಮೂಲ್ಯಾಗ ಇರ್ತ, ಅಲ್ಲಿ ಚೋಳ ಹಾವ ಇರ್ತಾವ, ಅಂಜಿಕ್ ಬರ್ತದ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳಿಲಿ. ಅಲ್ಲಿಂದ ಎರಡೂರಿ ತೊಲಿ ಬಂಗಾರ ಮಾಡಿಸ್ಕೊಟ್ಟೇನಿ ಮಾನ್ಯ. ನಿನ್ನ ಬಟ್ಟಾಗ ಎಟ್ಟು ಉಂಗ್ರದಾವ ಇವ, ಇವೆಲ್ಲ ನನ್ನ ಅದಾವ ಏನ, ಇದನ್ನ ತೆಗೆದಿಟ್ಟು ಹೋಗಿಬಿಡ್ರಿ ನೀವು.
ಎಲ್ಲ ಬೀಚ್ ಕೊಟ್ಟ ಹೋಗ್ಲಿ ಮಾಮ.
ಹೋಗ್ರಿ
ಆತ್ ನಡಿಯ ಹೋಗುಣ.
ಹೋರಿ ಹೋರಿ ಹೋರಿ
ಏ ಮಾಮ ವಾದ್ರ ಅವ್ರು ನಕ್ಕೊಟ್ಟು ಡ್ಯಾನ್ಸ್ ಮಾಡ್ಕೋತ ಹೊಂಟಾರ ನೋಡಲ್ಲಿ, ನೋಡಲ್ಲಿ ಹಾಗೆ ಡ್ಯಾನ್ಸ್ ಮಾಡತ್ತಾರ ನೋಡಲ್ಲಿ ಇಬ್ಬರು.
ಮಾಡ್ರಿ ಮಾಡ್ರು ಬೋಸಡಿಕೆ ಕೊಡ್ರ ಮಾಡ್ರಿ.
ಅವ್ರ ಕರೆ ಕರೆ ಜಗದ ಐತೈತಿ ಅಂತ ಹೇಳ್ತಾರ ಅವ್ರ.
ಯವ್ವ ನೀನು ತಪ್ಪು ತಿಳ್ಕೊಂಡೇನು ಮತ್ತೆ ನೀನಪ್ಪ?
ಏ ಇಲ್ಲ ಮಾಮ, ಪೈಲಾಲೆಲ್ಲ ಮಾತಾಡ್ಬೇಕೆಲ್ಲ.
ಮಾ ಎಲ್ಲ ಚುಕ್ಕಿ ಮಾತಾಡಿದ್ದೆ ಐತ್ಲ, ನನಗೆ ಭಾಳ ಕೆಟ್ಟ ಹೊಟ್ಟೆ ಖಾರ ಕಲಿಸಿದಾಗ ಆಗತೈತಿ ನಿಮ್ಮ ಭಯಾನಕರಿ. ಏನು ಮಾಡ್ಲಿಲ್ಲ, ಅಲ್ಲೊಂದು ಉರ್ಸ್ ಉರಿಯ ಉರ್ಸವ್ರನ್ನ ಉರ್ಸ್ಬೇಕ್ಲೇ, ಅದ ಜೀವನ.
ಈಗ ಮಾಮ ಫುಲ್ ಖುಷಿಯಾಗಿರ್ತಾರ, ನಮ್ಮ ಕಾಕ ಆಸ್ತಿ ನಮಗ ಬರಿತಾರ ಅಂತಾರ ಅವ್ರ.
ಫುಲ್ ಖುಷಿ ಅಲ್ಲ. ಏನು ಹಾ ಇನ್ನು ಇನ್ನು ಹಾರ್ಟಾಗಿ ಸತ್ರ ಸತ್ತುವ.
ಆಸ್ತಿ ಎಲ್ಲ ಅವ್ರಿಗೆ ಹೊಕ್ಕೈತ ಅಂತ ಹೇಳ್ತಾರ ಮಕ್ಕಳು.
ಅನಾಥ ಆಶ್ರಮಕ್ಕೆ ಬರಿತಾನ
ಹ್ಮ್
ನೀ ಅನ್ಕ ಮಗಾದಿ, ನಿನಗೆ ಇರತೈತದ ಒಂದು ಅರ್ಧ ಆಸ್ತಿ ನಿನಗೆ ಬರೋದು, ಅರ್ಧ ಆಸ್ತಿ ಅನಾಥಾಶ್ರಮ ಬರಿತಾನ. ಈ ಮಕ್ಕಳಿಗೆ ಪುಟ್ಟಿ ಕೌಡಿ ಕೊಡಂಗಿಲ್ಲ.
ಹೆಂಗ ನಕ್ಕೋತ್ ಹೋದ್ರ ಡ್ಯಾನ್ಸ್ ಹೇಗೆ ಮಾಡತ್ತೀರ ನೋಡಿದಿಲ್ಲ.
ಇಂಥವ್ರ ಕೈಯಾಗ ಆಸ್ತಿ ಕೊಡೋದು, ಮಂಗ್ಯಾನ ಕೈಯಾಗ ಏನೋ ಅಂತಾರಲ್ಲ ಅದನ್ನು ಕೊಡೋದು, ಎರಡು ಒಂದ. ಕುದ್ದಾಡೋದು ಕೊಂಡ್ರಾಗಿಲ್ಲ. ಹೋಗ್ರಿ ನಿಮ್ ನಿಮ್ ಕೆಲಸ ನೋಡ್ಕೋರಿ. ಏ ಏನು ಹೊಳ್ಳಿ ಈ ನಾಟಕ ಹೇಳಕ್ ಕೂತ್ಕೊಂಡ್ರ ಬಡ ನನಗೆ ಮಾ ಎಷ್ಟು ತ್ರಾಸ ಆದ್ ಗೊತ್ತೈತಲ್ಲ.
ಏ ಇಲ್ಲ ಇಲ್ಲ ಮಾಮ ಇಲ್ಲ, ನೀ ಹೋಗ ಚಾ ಮಾಡಿ ಹೋಗೊಂದಿಟ, ಫಸ್ಟ್ ಕ್ಲಾಸ್ ಚಾ ಮಾಡಿ ಹೋಗ.
ಅಲ್ಲಿ ನೋಡಲ್ಲ ಅವ ಹೆಂಗೆ ಡ್ಯಾನ್ಸ್ ಮಾಡ್ತಾರ ನೋಡಲ್ಲ ಅವ.
ಹಾ ಅವು ಗಿಡ್ಡ ಗಿಡ್ಡ ಕುಂಗುರ್ ಕೂದಲು ನೋಡ ಇಲ್ಲಿ ಮಗನ ಅವ್ರು.
ಹರಿಯಾಡತ ನೋಡಿ ಕೂದಲಲ್ಲಿ.
ಹಾ ಹಾ ನೋಡ್ಲ,
ಮಾಡ್ರಿ ಓ ಮಕ್ಕರ್ಯಾ ಮಾಡ್ರಿ. ಯಪ್ಪ ನೀವು ಹೆಂಗದಲ್ಲ, ನಿಮ್ದು ಎಲ್ಲಿಂದ ಹೋಗಿ ಗಾಡಿ ನಿಲ್ತೈತಿಲ್ಲ ಅಲ್ಲಿಂದ ನಮ್ಮ ಗಾಡಿ ಚಾಲು ಆಕೈತಿ.
ನಮ್ಮ ಗಾಡಿ ಚಾಲೋ ಏಳು ಪಟ್ಟದು ನಿಮ್ಕಿಂತ ನಾವು ಮಾವ ಅಂದ್ರೆ ಇಲ್ಲ ಸಾಮಾನ್ಯ ಅಂತೀರಿ.
ಹ್ಞೂ ಇನ್ನ ಗೊತ್ತಿಲ್ಲ, ನೀ ಯಾರು ಬೇಕಾದವ್ರನ್ನ ದೂರ ಮಾಡ್ಬೋದು ಮಕ್ಕರ್ಯ. ನನ್ನ ನನ್ನ ಹಳ್ಯಾನ ದೂರ ಮಾಡ್ಬೇಕಾರ ಹತ್ತು ಸಲ ಹುಟ್ಟಿ ಬರ್ಬೇಕು ನೀವು. ಕುಂಡ್ರಪ್ಪ ಕುಂಡ್ರ, ಅದನ್ನ ಬಿಡ್ರ ಅದನ್ನ. ನಾಳೆ ನಾಳಿದ ಏನೇನು ನೋಡು. ನಾಳೆ ಅವಂಗ ಹತ್ತು ಸಾವಿರ ರೂಪಾಯಿ ಕೊಟ್ಟೆ.
ಅವ್ ಖುಷಿ ಆದದ್ದು ಫುಲ್ ಇದ್ಲಾಗೈತೆ ಅವನಿಗೆ.
ಏನು ಅದಕ್ಕಾಗಿ ಏನು ಹೇಳಿನ, ಎಲ್ಲರೂ ಹಾರ್ಟಾಗಿ ಸತ್ರ ಸತ್ತು ಇಪ್ಪತ್ತು ಎಕರೆ ಭೂಮಿ ನಮ್ಮ ಹೆಸರಲ್ಲಿ ಬರಿತಾನಂತೇಳಿ.
ಅವಂಗ ಸಿದ್ದರಾಮ್ಗ ಹತ್ತು ಬೇಕ ಐದು ಬೇಕಾದ್ರೆ ಐದು ಕೊಡು, ಹತ್ತು ಬೇಕಾದ್ರೆ ಕೊಡು ಅಂದಿದ್ಲ ಮಾವ.
ಹ್ಞೂ
ಅವ ಪಾಪ ನಿಯತ್ ಮನುಷ್ಯನು ಅವ.
ಏ ಒಳ್ಳೆ ಮನ್ಸು,
ಅವ ಐದ ಸಾವಿರ ತೊಗೊಂಡ ಸಾಕ್ರಿ ನಂಗೆ ಸಾವ್ಕಾರ, ಮೊದ್ಲ ನನ್ನ ದೇನೆ ಭಾಳ ಆಗೈತಿ ಬ್ಯಾಡ್ರಿ ಅಂತೇಳಿ.
ಅದೇನು ಬಡ್ಡಿಲ್ಲ ಅಂತ ಹೇಳ್ಬೇಕಲ್ಲೋ.
ಏ ನಿಮ್ಮಮ್ಮ ನಿನ್ನ ನಿನ್ನ ವಿಷಯಕ್ಕೆ ಅವ ನಿನ್ನ ದೇವ್ರ ಇಟ್ಟಂಗೆ ಪೂಜೆ ಮಾಡ್ತಾನ ಅವ ನಿನಗೆ.
ಏ ಭಾಳ ಹೆಚ್ಚಿನ ಅವ್ನ ಹೆಂಡತಿ ಭಾಳ ಹೆಚ್ಚಿನ, ಅವನ ಮಕ್ಕಳು ಭಾಳ ಚಲೋ ಅದಾವು.
ಹ್ಞೂ ಏ ಪಾಪ ಚಲೋ. ಹ್ಞೂ
ಸುಮ್ಮನೆ ಟೈಮ್ ಸುಮಾರು ಪಾಪ ಅದ್ರದ್ದು.
ಅಷ್ಟ ಅಷ್ಟ ಮಾಮ, ಏನಿಲ್ಲ ಹಿಂದಿಲ್ಲ ನಾಳೆ ಅವ ಚಲೋ ಅದಾನು, ಚಲೋ ಆಗಲಿ ಅನ್ನೋದು ಮಾಮ.
ಹೇಳಿ ಇಲ್ಲ ದೇವ್ರು ಏನು ಒಂದು ಕೆಲಸ ಮಾಡಿಕೊಡ್ ನಮ್ಗೆ.
ಹ್ಞೂ
ಅವನ ಮಗ ಸಾಲಿ ಕಲ್ತು ಮನ್ಯಾಗ ಕೂತಾನ, ಏನ ಒಂದು ಲಕ್ಷ ದೀಡ್ ಲಕ್ಷ ರೂಪಾಯಿ ಹಾಕಿ ಅವಂಗ ಅಲ್ಲಿ ಮಡ್ಯಾಗ ಕಿರಾಣಿ ಅಂಗಡಿ ಇಲ್ಲ, ಊರಾಗ ಬರ್ ಹಾಂ ಊರಾಗ ಬರ್ತೈತಿ ಮಂದಿ ಎಲ್ಲ.
ಹಾಂ ಹೋ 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 ಪ್ಲಾಟ್ದಾಗ. ಹಾಂ ಹಾಂ ಹಾಂ
ಅಲ್ಲಿ ಮಂದಿಗೂ ಚಲೋ ಆಕೈತಿ. ಆ ಹುಡುಗ ಒಂದು ಕಿರಾಣಿ ಅಂಗಡಿ ಹಾಕಿ ಕೊಟ್ಟು ಅಂದ್ರೆ ತಿಂಗಳ ಹ್ಞೂ ತಿಂಗಳ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಹುಡುಗ ದುಡಿತಾನೆ.
ಹ್ಞೂ ಅವ್ನ ಜೀವನ ಆಕೈತಿ ಮಾಮ. ಎಸ್ ಎಸ್ ಜೀವನ ಆಕೈತಿ.
ಆಟ ಮಾಡಿಬಿಡ್ನು ಆಟ ಮಾಡಿಬಿಡ್ನು.
ಅಟ್ಟ ಮಾಡು ಮಾಮ,
ಮತ್ತು ಇಂಥವು ಏನು ಉರಿ ಇರ್ತಾರಲ್ಲ ಇವು ಉರ್ಕೋತ ಹೋಗ್ಲಿ.
ಅಟ್ಟ ಮಾಮ.
ಏನು ಹುಚ್ಚರು ನಾವನ.
ನಂದ ಇನ್ನೊಂದಿಟ ದಗದೈತೆ, ಅವು ಗಾಡಿ ಕಾಗದ ಪತ್ರ ಅಟ್ ಬಂದವತ್ತ, ಅವನಟ್ ತೊಗೊಂಬರ್ತಾನ ಮಾಮ.
ಹಾಂ ಯಾದ್ರು
ನಿಂದ ಏನೈತಿ ಮಾಡ್ಕೊ. ಅದೆಲ್ಲ ಹೊಸ ಗಾಡಿವ ಪಾಸಿಂಗ್ ಪೇಪರ್ ಕೊಟ್ಟಿರ್ಕಿಲ್ಲನ, ಅವನಟ್ ತೊಗೊಂಬರ್ತನು.
ಹಾಂ ಹಾಂ ಹಾಂ
ನೀ ಚಾ ಅದು ಕುಡಿ ಬರ್ತನ.
ಮತ್ತು ನೀ ರೊಕ್ಕ ತಗೋ ಇಲ್ಲ ಇಲ್ಲ ಅದಕ್ಕೆ.
ಅದಾವ ಮಾಮ, ನನ್ನ ಕಡೆ ಏನು ರೊಕ್ಕ ಕಡಿಮೆ ಇಟ್ಟಿ ಅನ್ನಿ.
ಆಯ್ತಾಯ್ತು ಹೋಗುವ, ಲಗುಟ್ ಬಂದ್ಬಿಡಪ್ಪ, ದಂಡಿ ಹಿಡ್ದು ಹೋಗ.
ಆಯ್ತು ಆಯ್ತು.
ಯಪ್ಪ, ನಂಗೆ ಖುಷಿ ತಡ್ಕೋದ ಆಗತ್ ಹೋಗೋ ಮಾರಾಯ.
ಕುಂಡಲ
ಹ್ಞೂ, ಏನು ಜಗಳ ಆಡ್ರು.
ಅವ ನೋಡಿದೆ ಕಾಕ ಗುಡ್ಸಲ್ ಮನಿ ಕಳ್ಸತ್ತಾನ ಅಲ್ಲಿ ಹಾವು ಚೋಳ.
ಹ್ಞೂ, ಅಲ್ಲಿ ಆರು ಎಕರೆ ಹೊಲ ಐತ್ಲ, ಅದನ್ನ ಚಾರ್ನೆಲೆ ಪಾಲ್ಲೆ ಮಾಡಿ ಅವ್ನ್ ಏಳು ಲಕ್ಷ ರೂಪಾಯಿ ಕೊಡ್ಬೇಕತ್ತ.
ಹಾ ಹೌದಾ, ಮದುವೆ ಹಾಕಿದ್ ಕೊಡ್ಬೇಕತ್ತ.
ಮತ್ತೆ ಎಷ್ಟು ದಿವಸ ರಾಜರಂಗ್ ತಿರ್ಗಿದ್ಲ ಗಾಡಿ ಮ್ಯಾಗ, ಬರಬರಿ ಮಾಡಿದ ನಮ್ಮ ಕಾಕ.
ಈಗ ತಿಳಿತೈತಿ.
ಹಾವ ಚೋಳ ಇರ್ತಾವತ್ತ ಮತ್ತೆ.
ಆಕಿ ನೋಡಿದೆ ಹಂಗ ಹೇಳ್ತಾಳ.
ಹ್ಞೂ, ಮನ್ಯಾಗ ಕಮ್ಮಗ್ ತಿಂದಾರು.
ಹಾ ನೋಡಿದಿ ಹಂಗ ಆಗ್ಯಾರ ನೋಡ್ಲಾ.
ಅದ ರೀ, ನಾವು ಎಲ್ರಿ ಈ ಹುಳ ಬಿಟ್ಟಿಲಾಗಿದ್ದು ಅಂದ್ರೆ ಎಷ್ಟು ಚಂದ ಇರ್ತಿದ್ರು ಅವ್ರು.
ಹಾ ಎಲ್ಲ ಕಾ ಕಾಕನೆಲ್ಲ ಅಂದರ್ ಮಾಡ್ಕೋತಿದ್ದವ.
ಅಂದರೇನು ಹುಚ್ಚ, ಇನ್ನೊಂದು ಎರಡು ವರ್ಷ ಎಲ್ರಿ ಬಿಟ್ಟಿದ್ದು ಕಾಕ ಎಲ್ಲ ಅವನ ಹೆಸರಲ್ಲಿ ಬರದ ನಮಗ್ ಗಂಟೆ ಬಾರ್ಸಕ್ ಆಗ್ತಿದ್ದ.
ಹಾ ಗಂಟೆ ಬಾರಿಸ್ತಿದ್ದ. ಅಲ್ಲಿ ಒಂದು ಪೂಜೆ ಐತಿ, ಗಂಟೆ ಬಾರ್ಸೋ ನೋಡಿ ಅಂತಿದ್ದ.
ಹ್ಞೂ, ಏನಿಲ್ಲ, ಇಪ್ಪತ್ತು ಎಕರೆ ಹೊಲ ಏನೂ ಇಲ್ಲ ಅಂದ್ರೂ ಐವತ್ತು ಲಕ್ಷ ರೂಪಾಯಿ ಒಂದು ಎಕರೆ ಮಾರ್ತೈತಿ ನೋಡ.
ಆರಾಮ್ ಅಂದ್ರು ಏನೂ ಇಲ್ಲ ಅಂದ್ರೆ ಲೆಕ್ಕ ಮಾಡ್ಲಾ.
ಇದು ತಂದೇನ
ಏ ಇರ್ತಾವ ನಮ್ಮ ಸಂಗಾಟವ
ಎಲ್ಲ ರೆಡಿದಾಗ ಅದೇ
ನೋಡ. ಇಪ್ಪತ್ತು ಎಕರೆ, ಹಾಂ, ಐವತ್ತು ಲಕ್ಷಲೆ.
ಹಾಂ
ಐವತ್ತು ಲಕ್ಷಲೆ ಅಂದ್ರೆ ಇಪ್ಪತ್ತು ಗುನ್ಲೆ ಐವತ್ತು ಎಷ್ಟಾಯ್ತು ಲೆಕ್ಕ ತಿಳಿವತ್ಲ?
ಹತ್ತು ಲಕ್ಷ ಕೋಟಿ ರೂಪಾಯಿ ಆತು ಅಣ್ಣ, ಹತ್ತು ಕೋಟಿ ರೂಪಾಯಿ ಹಾಕುವಂತ ನೋಡಲ್ಲಿ.
ಐದು ಎಡ್ಲೆ ಹತ್ತು. ಹ್ಞೂ, ಅದು ಐದು ಎಡ್ಲೆ ಹತ್ತ.
ಹತ್ತು ಕೋಟಿ ರೂಪಾಯಿ ಆತ. ಮತ್ತೇನು ಥಾಡಿ ಏ ಅಣ್ಣ, ಏ ನೀ ಏನ್ ಹಾಕ, ಏ
ತಡ್ಕೊಳಕ್ ಆಗೋತ್ತು ನಂಗೆ ಖುಷಿ, ತಡ್ಕೊಳಕ್ ಆಗೋತ್ತು.
ಏನ್ ತಾಡೆ ಐತೇನ?
ಬಂಗಾರ ಹಂಡೆನ ಆಯ್ತು ನಮ್ಮ ಪಾಲಿಗೆ.
ಏ ಬಂಗಾರ ಹಂಗೆ ಅಂಗಡಿ ಕಟ್ಟ ಕೋಪ
ಮತ್ತ ಆ ಗಾಣದ ಮನಿ ಎರಡು ಟ್ರಕ್,
ಅದು. ಹಾಂ, ಮನ್ಯಾಗಿನ ಬಂಗಾರ
ಹ್ಞೂ ಅರ್ಧ ಕೆ ಜಿ ಮ್ಯಾಗ ಬಂಗಾರ ಐತಿ ನಮ್ಮ ಕಾಕಂದ.
ಮತ್ತ.
ಇನ್ನು ನಮ್ಮನ್ನ ಹಿಡಿಯವ್ರು ಯಾರು ಊರಾಗ?
ಹಾ ಏನು ಅಣ್ಣ,
ಅವನ ಕೈಯಾಗ ಚಂಬ, ನಮ್ದ ರಾಜ ರೋಷ. ಹುಟ್ಬೇಕು ಮತ್ ಭೂಮಿ ಮ್ಯಾಗ ನಮ್ಮಂತವ್ರ. ಒಬ್ಬರು ಮನಿ ಮುರಿಯಾಕ ಶೂರ್ ಮಕ್ಳು ಮತ್ ನಾವು.
ಶೂರ್ ಮತ್ತ.
ಈಗೇನ್ ಜಗಳ ಆಡ್ಯಾರಲ್ಲ, ಹೊರಗೆ ಹಾಕ್ತಾನೆ ನಮ್ಮ ಕಾಕ. ಇನ್ನೈತಿ ಮಜಾ, <laughs> ಇಟ್ಕ ಖುಷಿಯ ಎಂಡ್ ಮಾಡಂಗಿಲ್ಲ.
ಹೌದು, ಇನ್ನು ಚಾಲೂ ಆತದ.
ಹಾ, ಅಲ್ಲಿ ಅವ್ರು ಹೊಲದಾಗ ದುಡಿತಿರ್ತಾರಲ್ಲ, ಅದನ್ನ ನೋಡಿ ಖುಷಿ ಪಡೋದ.
ಹೌದು ನೋಡು ಏನ.
ಆದಷ್ಟು ನಮ್ಮ ಕಾಕ ನಟ್ ಕಿವಿ ತುಂಬಿಸಿ ನಮ್ಮ ಕಡೆ ಜಕ್ಕೊಂಡು ಬಿಡ್ನು.
ಹಾ ಕಾಕಾ ನಟ ಅಂದ್ರ ಮಾಡ್ಕೋಬೇಕು ನೋಡ್ ನಾವು.
ಹಾ, ಮತ್ ಮೇನ್ ಅದ ಸ್ವಿಚ್, ಆ ಸ್ವಿಚ್ ನಾವು ಒತಿಕ್ರನ.
ಹಾ ಹಾ ಚಾಲೂ ಆಗೋದು ಗಾಡಿ, ಇಲ್ಲಂದ್ರೆ ಗಾಡಿ ಬಂದ್ ಆಕೈತೆ.
ಹಾ
ರೀ ಅಪ್ಪಾರ ಯಾಕೋ ಇವ ಇತ್ತೀಚೆಗೆ ಸಿಟ್ ಸಿಟ್ ಮಾಡತ್ತಾರ್ರಿ.
<laughs> ಮಾಮಾಗ ಏನಾರ ಒಂದ ಹೊರಗಿನ ಟೆನ್ಷನ್ಗಳು ಹಾಕೊಂಬಂದ ಹಂಗೆ ಮಾತಾಡ್ತಾನ.
ಆದ್
ಅಂಥವೆಲ್ಲ ನೀನು ತಪ್ಪು ತಿಳ್ಕೊಬಾರ್ದು.
ಆದ್ರೂ ಯಾಕೋ.
ಒನ್ ಟೈಮ ಆ ದೇವ್ರ ತಪ್ಪು ಮಾಡ್ಬೋದು, ಹೊರತಾಗಿ ನಮ್ಮ ಮಾವ ಎಂದೂ ತಪ್ಪು ಮಾಡಕ್ಕೆ ಸಾಧ್ಯ ಇಲ್ಲ. ಅದು ಹೆಂಗತ ಹೇಳ್ತಾನೆ ಕೇಳ. ನಾ ಈಟಿರ್ತಾಗಿಂದ.
ಆರಾಮಾಗೈತಿ? ಹ್ಞೂ, ಇದು ಮಮ್ಮ ತಿಥಿ. ಹ್ಞೂ ತಿಥಿ ಎತ್ಕೊಂಡು ಬಾ ಇಲ್ಲಿ ಆಧಾರ ಕುಂಡ್ರು. ಹಾಂ, ನಾನು ನಿನ್ನ ಗುಳಿಗೆ ಹಾಕಿ ಹೋಗಿನಿಲ್ಲ, ಪೂರ ಆರಾಮಾಗೈತಿಲ್ಲ? ಹ್ಞೂ, ಜ್ವರ ಇಲ್ಲ. ನಿಮ್ಮಮ್ಮ ತೊಗೊಂಬರ್ತನ, ಕುಂಡ್ರು.
ಇದನ್ನ ತಿಂದ ನಂತರ ಬಿಸಿ ನೀರು ಕುಡಿಕೆ, ತಂಪು ನೀರು ಬೇಡ. ಸಾಕ ಸಾಕ. ನಿನಗೆ ಮಾತು ತೊಗೊಂಬರ್ತನ ಕೊಡ್ರಿ. ನೀನು ಇಲ್ಲಿ ಗಾಳಿ ಬರತೈತಿ, ಹಾಂ, ಅಲ್ಲಿ ಒಳಗೆ ಮಕ್ಕೋಕೆ. ಹಾಂ, ತೆಗೀದು ಬಾ, ಮಲ್ಕೋ. ಚಾದರ್ ತೊಗೊಂಬರ್ತಾನ, ಹೊತ್ತಿಸ್ತಾನೆ, ಇಲ್ಲೇ ಮಲ್ಕೋ. ನಾ ಊರಾಗ ಹೋಗಿ ಬರ್ತನ, ಊರಾಗ ಹೋಗಿ ಬರ್ತನ. ಮಧ್ಯದಿಂದ ಮತ್ತೆ ಗುಳ್ಗಿ ತಗೋಕೆ ಡಾಕ್ಟರ್ ಕೊಟ್ಟಿದ್ದು. ಹಾಂ, ಆರಾಮ್ ಮಲ್ಕೋ, ಈಗ ಸದ್ಯ ಬರ್ತಾನ. ಹಾಂ,
ನೋಡಿ ಬಂದ್ಲ. ಇನ್ನೊಂದು ಹೇಳ್ತೇನೆ ಕೇಳ, ನಾನು ಹಿಂಗೆ ನಾ ಇದ್ನಂತೆ ಇದ್ದಾಗ.
ಈ ಹುಡುಗ ಎಲ್ಲಿ ಬಿದ್ದು ಬತ್ತ ಆಮೇಲೆ ಭಾಳ ಕೆಟ್ಟ ಕಾಲು ಹರಿದೈತಿ. ಡಾಕ್ಟ್ರ್ ಕಡೆ ಒಯ್ಬೇಕು ಸಿರ್ಸೇಲ್ ಕಡೆ. ಏ ತಮ್ಮ ಮಾರ್ತೆ
ಓ.
ಬಾಯ್ಲಪ್ಪ, ಸಾವಕಾಶ ಬಾ. ಹ್ಞೂ, ಭಾಳ ನುಸಾತೈತಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ನುಸಾತೈತಿ ಭಾಳ. ಮತ್ತು ಇದನ್ನು ಅರ್ಶಿನ ಪುಡಿ ಹಾಕಿಟ್ಟಿನಿಲ್ಲ, ಇನ್ನೂ ಆರಾಮ ಅನ್ಸತ್ತಿಲ್ಲ?
ಹ್ಞೂ ಒಂದಿಟ್ಟು ಒಂದಿಟ್ಟು
ಹೆಂಗೆ ಬಿದ್ದಿ?
ನೋಡತ್ತೀನಿ, ಕಾಲು ಎಡಿ ಬಿದ್ನಿ.
ಹುಚ್ಚ ನಾಡು ಹುಚ್ಚ, ಏನು ಮಾಡವ ನೋಡು. ಮತ್ತು ನೀ ಸಾಲಿ ಅರ್ಬಿ ಯಾಕೆ ಹಾಕೊಂಡಿ?
ಸಾಲಿಗೆ ಹೋಗ್ಬೇಕಲ್ಲ, ಪೇಪರ್ ಅದಾವ.
ಪೇಪರ್ದಾವು, ಪರೀಕ್ಷೆ ಐತಿ.
ಹ್ಞೂ ಹ್ಞೂ.
ತಗೋ, ಹಂಗಲ್ವೋ, ಹಿಂಗೆ ಕಾಲು ನೋವು ಮಾಡ್ಕೊಂಡು ಹೆಂಗೆ ಹೋಗವ್ ನೀ ಸಾಲಿಗೆ?
ಹೋಗ್ಲಿಕ್ಕೆ ಹೆಡ್ ಮಾಸ್ಟ್ರ್ ಭಾಳ ಕೆಟ್ಟದಾರ, ಬಡಿತಾರ.
ಹಾಂ,
ಕಾಲು ಕಾಲು ಬಡಿತಾರ.
ನಾ ಮಾಸ್ತರ್ಗೆ ಹೇಳ್ತಾನೆ ಬಿಡು.
ಬ್ಯಾಡಪ್ಪ, ಬ್ಯಾಡ ಮಾಮ.
ಹಾಂ, ಗಪ್ಪ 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 ಗಪ್ಪ, ಇಲ್ಲಿ ಗಪ್ಪ ಇಲ್ಲಿ ಗಪ್ಪ ಇಲ್ಲಿ ಗಪ್ಪ ಇಲ್ಲಿ ಇಲ್ಲಿ ಕೊಂಡ್ರಿ, ಇಲ್ಲಿ ಈ ಕಾಲ್ ತಾ ಇಲ್ಲಿ ಈ ಕಾಲ್ ತಾ ಇಲ್ಲಿ. ಸ್ವಲ್ಪ ಆರಾಮ ಅನ್ಸತ್ತೈತನ?
ಹ್ಞೂ
ನೀನು ಸಾಲಿಗೆ ಕುಂಟ್ಕೋತ ಹೋಗ್ಬೇಕಾರ ಮೂರು ತಾಸು ಆಕೈತಿ ಏನ?
ಹ್ಞೂ
ನಾನು ನಿನ್ನ ಹೆಗಲ ಮೇಲೆ ಕುಣ್ಸ್ಕೊಂಡು ಹೋಗಿ ಬಿಟ್ಟು ಬರ್ತೇನೆ.
ಹ್ಞೂ ಹ್ಞೂ
ಹಾಂ, ಏನು ಮಾಡ್ಕೊಂಡು ಕೂತು ಓಡಬಾರ್ದು ಹಂಗೆಲ್ಲ. ಅದು ಇವನ್ ಜೋಡಿ ಕುಡಿತೇನೆ, ಮಲ್ಯಾನ್ ಜೋಡಿ ಶಾನೆ ಅದಿ ಹಗರ್ ಹೇಳ.
ಹ್ಞೂ
ಸಾವಕಾಶ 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 ಸಾವಕಾಶ. ಹಾಂ,
ಹ್ಞೂ
ನೀನು ಇಲ್ಲಿ ನನ್ನ ಹೆಗಲ್ ಮೇಲೆ ಕುಂಡ್ರಿ ಇಲ್ಲಿ.
ಹ್ಞೂ
ಇನ್ನೇನು ಪಾಟಿ ಕಚೇರಿ ಎಲ್ಲೈತೆ?
ಒಳಗೈತಿ.
ತರ್ತನಿಲ್ಲ ನಾ, ಇಲ್ಲೇ ನಿಲ್ ಬರ್ತಾನೆ.
ಹ್ಞೂ
ಹ್ಞೂ, ನೀ ಪಾಟಿ ಚೀಲ ಹಿಡ್ಕೊಂಡು ಕುಂಡಿರ್ತೆ?
ಹ್ಞೂ
ಬಾ ಸಾವಕಾಶ. ಹಾಂ ಹ್ಞೂ, ನೀ ಇಲ್ಲಿ ತಾಯಿಲ್ ಚೀಲತ್ತ. ಹಾಂ ಬಾ, ನೀ ಹತ್ನಿ ಹಾಗಾರ ಕಾಲಿಗೆ ಹಚ್ಕೊಂಡಿ.
ಹ್ಞೂ
ಹ್ಞೂ, ಈಚೆ ಕಡೆ ಕಾಲು ಹಾಕ. ನಾನು ಹಿಡ್ಕೊ, ನೀ ಹಿಡ್ಕಂಗೆ ಹಿಡ್ಕೊ.
ಹ್ಞೂ ಹ್ಞೂ
ಹ್ಞೂ, ಹಿಡ್ಕೊಂಡಿ
ಹ್ಞೂ
ಹೋಗಿ ಬಾಗಪ್ಪ. ನೀ
ಹ್ಞೂ
ಸಾಲ್ಯಾಗ ಹುಷಾರ್ದ.
ಹಾಂ.
ಹ್ಞೂ,
ಪಾಟಿ ಚೀಲ ಕಾಲಿಗೆ ಹತ್ತತೈತಿ ಮಾಮ.
ಪಾಟಿ ಚೀಲ ಕಾಲಿಗೆ ಹತ್ತತೈತಿ.
ಹ್ಞೂ
ಹ್ಞೂ, ಮತ್ತು ಅಲ್ಲಿ ಸಾಲ್ಯಾಗ ದನಿಗೆ ಹಾಕಕ್ಕೆ ಹೋಗ್ಬೇಡ ಏನ, ಹುಡುಗರ ಜೋಡಿ ಓಡ್ಯಾಡಕ್ಕೆ ಹೋಗ್ಬೇಡ ಏನ.
ಹಾಂ ಹ್ಞೂ ಹಾಂ ಹ್ಞೂ
ಆರಾಮ್ ನಿಂದು ಪರೀಕ್ಷೆ ಬರೆಯೋದು ಆದ ಕೂಡ ನೀ ಆರಾಮ ಒಳಗೆ ಕೂತ್ಬಿಡ.
ಹ್ಞೂ
ನಾನು ಸಂಜೆ ಮತ್ತೆ ನಿನ್ನ ಕರಿಯಾಕೆ ಬರ್ತಾನೆ. ಹಾಂ ಹಾಂ, ಮಧ್ಯಾಹ್ನ ಬರಲಿ?
ಹ್ಞೂ ಮಧ್ಯಾಹ್ನ ಬಾ. ಹ್ಞೂ
ಹಾಂ, ಬರ್ತೀನಿ ತಗೋ, ನಾ ಕರಿಯಾಕೆ ಬರ್ತಾನೆ. ಹಾಂ
ಹ್ಞೂ.
ರೀ, ಇಂಥ ಮಹಾನ್ ವ್ಯಕ್ತಿ ಅಂತ ನನ್ಗೆ ಗೊತ್ತಾಗ್ಲಿಲ್ರಿ. ನಾ ಮಾತಾಡಿದ್ದ ತಪ್ಪಾತ್ರಿ.
ಹ್ಮ್ ದೇವ್ರಂತ ಮಾವ ನಮ್ಮ ಮಾವ.
ಏನೋ ಅಣ್ಣ ಬಂದೆ?
ಬಾ ಕೊಂಡ.
ಏನಾಟಾರ?
ಏನಾತೈತಿ ನಾ ಅಂದ್ರೆ ಏನು ತಿಳಿದೀನಿ? ಹೋದ ವರ್ಷ ರಾಮ್ಯಾವ ಮನ್ಯಾಗ ಹಚ್ಚಿನ ಗುರ್ತೈತಿಲ್ಲ ಬೆಂಕಿ, ಮನಿ ಮುರು ಸತ್ಯಾನಾಶ ಆಗಿ ಪೊಲೀಸ್ ಸ್ಟೇಷನ್ದಾಗ ಹೋಗಿ ಬಿದ್ದಾವ.
ಹೌದಾಳ, ಹೌದ ಬಿದ್ದಾವ.
ಮತ್ತು ಇದು ನಾ ಹೊಕ್ಕಿನ ಅಂದ್ರೆ ಬಳು ಹೊಕ್ಕಿದಂಗ ಹೋಗೋ ಮನ್ಯಾಗ ಬಿಡಂಗಿಲ್ಲ, ನಾ ದಂಡಿಗೆ ಹಚ್ಚುತ್ತಾನ. ಈಗಿನ ಪುಟ ಮಾಡೀನಿ, ಅದು ಉರಿಬೇಕು ದಗ ದಗ ದಗ.
ನೋಡತಿ
ಹಂಗೆ ಸಡನ್ಲಿ ಉಳಿಯಂಗಿಲ್ಲ ಅದ, ಟೈಮ್ ಹಿಡಿದ್ವಿ ಒಂದು ಸ್ವಲ್ಪ.
ಮತ್ತು ನೀ ಅವಾಗ ಅವಾಗ ಅವ್ರ ಮನೆ ಕಡೆ ಹೋಗಿ ಬರುತ್ತ ಬಾ.
ಹೋಗೋಕನ್ಲ.
ಯಾಕೆ ಹೇಳು, ಜಗಳಾಡಕ್ತಾರೋ ಇಲ್ಲೋ, ಮತ್ತು ನಮ್ಗೆ ಹೆಂಗೆ ಗುರ್ತಾಗೋದ?
ಹೌದು ಹೌದು, ಗೊತ್ತಾಗೋದು ಹಂಗೆ.
ಅವ್ರ ಮನೆ ಸನೆ ಅವ್ರಿಗೆ ಗೊತ್ತಿಲ್ದಂಗೆ ಹಾದ್ ನೋಡಿ ಬರ್ಬೇಕು ನೀ.
ಹೋಕನ್ಲ.
ನಿಂದ ಏನು ಬ್ಯಾರೆ ದಗದಿಲ್ಲ. ನಮ್ಮದೀಗ ಏನು ಹೇಳು, ಆ ಆಸ್ತಿ ನಮಗೆ ಬರ್ಬೇಕಾದ.
ಏನಿಲ್ಲ ಇಲ್ಲ, ನಮ್ದಾಗಬೇಕು. ಹೌದು
ಮತ್ತು ಅವ್ನು ಗುಮ್ಕೊಂಡು ಕುಂತಾನಿಲ್ಲ ಆದ್ರೆ
ಹೌದು. ಏ ಅಣ್ಣ, ನೀ ಯಾಕೆ ಟೆನ್ಷನ್ ತಗೋತಿ? ಇನ್ನು ಮ್ಯಾಲೆ ನಮ್ಮ ಮನ್ಯಾಗ ಕೆಲಸ ಮಾಡೋಂಗಿಲ್ಲ, ಹೊಲದಾಗ ಕೆಲಸ ಮಾಡೋಂಗಿಲ್ಲ. ಆ ಆಸ್ತಿ ಕಾಕನ ಆಸ್ತಿ ಬರೋ ಮಠ ನಮ್ಮದ. ಏನು ಕೆಲಸ ಇಲ್ಲ, ಒಟ್ಟ ಉರಿ ಹಚ್ಚುದ ಹಚ್ಚುದ, ರೌಂದಿ ಒಗಿದ ಒಗಿದ.
ಅಲ್ಲಿ ಉರಿ ಹತ್ತಿದ್ಬೇಕು, ನಾವು ಕಾಸುಗುದ ನಿಂಗೆ.
ಹಾ,
ಹಾಂ, ಮತ್ತು ಏನು ದಗದೈತಿವ ನಮ್ಮದ?
ನಮ್ದಾರ ಏನು ಕೆಲಸ ಐತಿ ಈಗ?
ನಮ್ಮ ಹೊಲ ಒಂದು ವರ್ಷ ಹಾಳು ಬೀಳ್ಯದ, ಆ ಹೊಲ ನಮ್ಮದಾಗಬೇಕ.
ಹಾ, ನಮ್ಮದಾಗ್ಬೇಕ.
ಮತ್ತೊಬ್ರಿಗೆ ಯಾಕೆ ಉಣ್ಸೋದು ಅದನ್ನ?
ಹೌದು,
ಏನಿಲ್ಲ, ಈಗ ಏನು ನಾವು ಕಡ್ಡಿ ಕೊರಿಯಾಕ ಚಾಲು ಮಾಡಿದ್ವಿ ನೋಡ, ಕಡ್ಡಿ ಮುಗಿತಕ್ಕ ಹಿಂಗೆ ಕೊರ್ಕೋತ ಇರೋದು.
ಮುಗಿಯಂಗಿಲ್ಲ.
ಹಾಂ, ಉರಿ ಹಂಗೆ ಉರಿತಿರ್ಬೇಕಾದ.
ಮತ್ತು ರೌಂದಿ ನಾ ಮ್ಯಾಗಿನ ತಂದು ಹಾಕ್ತಿರ್ತಾನೆ ಆಕಿನ, ಬಿಡುದು ಬೇಡ.
ಹಾಂ, ಅವ್ರು ಏನು ಮೂರು ಮಂದಿ ಅದಾರ ನೋಡ, ಹ್ಞೂ, ಒಡೆದು ಛಿದ್ರ ಛಿದ್ರ ಆಗಿರ್ಬೇಕು ನೋಡ.
ಮೂರು ಮಂದಿ ಒಂದೊಂದು ಮೂಲಿಗೆ ಹೋಗ್ಬೇಕು ಅವ್ರ.
ಹಂಗೆ ಬಾಂಬ್ ಹೋಗಿನ ಗಪ್ ನೀ. ಆಯ್ತಾಯ್ತ, ನೀ ಹೋಗಿ ತಿರ್ಗಾಡಿ ಬರೋ ಹೋಗಿ ನೀ.
ಹೋಗಿ ಬರ್ತಾನ ಆಟ.
ಕಾಕ ಯಾರು ಸ್ಟಾರ್ ಕೊಡ್ ಕಾಕ.
ತೋರ್ಪ ಮಕ್ಕಳ, ಮಂದಿ ಮಂದಿ ಬರೋದ್ ಕೇಸ ಮನ್ಯಾಗ ಹಬ್ಬ ಮಾಡೋರ.
ನೀ ಒಬ್ಬ ನೋಡಿ ನಮ್ಮ ಮನಸ್ಸು ತಿಳ್ಕೊಂಡವ ಅಂದ್ರ ಚಂಚನ ಅಂಗಡಿಯಾಗ ಇರ್ತಿ ಖರೆ, ಎಲ್ಲ ಸುದ್ದಿ ತೆಗ್ದಿರ್ತಿ. ಮತ್ತೆ ನಮಗ್ರ ಏನು ತಗದೈತಿ?
ಹ್ಮ್
ಒಬ್ರು ಮನಿ ಮುರಿದಾಗ ನಮ್ಮ ಹೊಟ್ಟೆ ತುಂಬತೈತಿ. ನೀ ಎರಡು ಸ್ಟಾರ್ ಕೊಡಪ್ಪ.
ಹಾಂ, ತೋರ್ಪ ಸ್ಟಾರ್ ತೋರ್ಪ ಮಕ್ಕಳ್ರೆ, ಹೊಳ್ಳಿ ಬರ್ಬೇಡ್ರಿ ಹೋರಿನ,
ಹೋತಿ ಒಳಪ್ಪ,
ಹೊಳ್ಳಿ ಬಂದಿ ನೋಡಿ.
ಏ ಅಡ್ಮುಟ್ಟದಾನೋ ಮಾರಾಯವ.
ವ್ಯಾಪಾರ ಬೇಡಾಗೈತಿ ಬಿಡಪ್ಪ ಹಂಗ.
ಅವನ ಅಂಗಡಿ ಹೋಗೋದು ಬೇಡ, ನಮ್ಮ ರೊಕ್ಕ ಬಂದಾಗ ನೋಡ್ಲಿ, ಅವನ ಅಂಗಡಿ ಮುಂದೆ ಒಂದು ಅಂಗಡಿ ಹಾಕೋನು.